ವಕ್ಫ್ ವಿಚಾರ ಇದೆಯಲ್ಲ, ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದರು. ಏನಂತ ಸ್ಟೇಟ್ಮೆಂಟ್ ಮಾಡಿದರು? ಕಾಲಮ್ ನಂಬರ್ ಒಂಬತ್ತು ಮತ್ತು ಹನ್ನೊಂದರಲ್ಲಿದ್ದಂಥ ವಕ್ಫ್ ಅಂತ ಏನಿದೆ, ನಾನು ಇದನ್ನು ತೆಗೆದು ಹಾಕ್ತೀನಿ ಅಂತೇಳಿ ಮಾಡಿದರು.
ತೆಗೆದು ಹಾಕಿಸ್ತೀನಿ.
ಮಾಡೋದಕ್ಕಾಯ್ತಾ? ಚೇಂಜ್ ಮಾಡಿದ್ರಾ? ಒಂದು ಆರ್ ಟಿ ಸಿನಾರು ಬದಲಾವಣೆ ಮಾಡೋದಕ್ಕೆ ಇವತ್ತಿನ ಕ್ಷಣದವರೆಗೂ ನಡೆದಿದೆಯಾ? ಯಾಕೆ ನಡೆಯ ಅದು ಆಗೋದಿಲ್ಲ. ಯಾಕೆ ಅಂದರೆ ಅದರಲ್ಲಿ ಸ್ಟೇಟ್ ಗೌರ್ಮೆಂಟ್ಸಿಗೆ ಪವರ್ಸೇ ಇಲ್ಲ. ಅದು ಇರ್ತಕ್ಕಂಥದ್ದು ಓನ್ಲಿ ಟು the ವಕ್ಫ್ ಟ್ರಿಬ್ಯುನಲ್ಲಿಗೆ ಮಾತ್ರ ಇದೆ. ಆ ವಕ್ಫ್ ಟ್ರಿಬ್ಯುನಲ್ಲಿಗೆ ನೀವು ರೆಪ್ರೆಸೆಂಟ್ ಮಾಡಬೇಕು ಅಂತಂದ್ರೆ ಅದನ್ನು ದಾಖಲಾತಿಗಳನ್ನು ನೀವೇ ತಗೊಂಡೋಗಿ ಕೊಡಬೇಕು. ಯಾರು ಸಂಕಷ್ಟದಲ್ಲಿರ್ತಕ್ಕಂಥ ರೈತ ತಗೊಂಡು ಹೋಗಬೇಕು, ಅವನದು ಮೂಲ ದಾಖಲಾತಿಗಳನ್ನು ವಕ್ಫ್ ಬೋರ್ಡಲ್ಲಿ ಇದೆಯೋ ಇಲ್ವೋ ಕೇಳೋದಿಲ್ಲ ಅವರು. ಇವಾಗ ಕೇಂದ್ರ ಸರ್ಕಾರ ತರ್ತಕ್ಕಂಥ ಕಾನೂನೇನಿದೆ, ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಅದು ಸರಿಸಮಾನವಾಗಿರ್ತಕ್ಕಂಥ ಕಾನೂನನ್ನು ತರ್ತಕ್ಕಂಥ ಕೆಲಸ ಮಾಡಿದೆ ಮತ್ತು ಭಾಳಷ್ಟು ಬದಲಾವಣೆಗಳನ್ನು ಅದರಲ್ಲಿ ತಂದಿದೆ. ವಕ್ಫ್ ಕಾನೂನನ್ನು ಕಿತ್ತಾಕ್ತಾ ಇಲ್ಲ. ಅದರಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಅಮೆಂಡ್ಮೆಂಟ್ಸ್ಗಳು ತಂದಿದ್ದಾರೆ. ಮೇಜರಾಗಿ ವಕ್ಫ್ ಬೋರ್ಡಿಗೆ ಮಹಿಳೆಯರನ್ನು ತರ್ತಕ್ಕಂಥ ಕೆಲಸ ಆಗಿದೆ. ಅದರಲ್ಲಿ Muslim minorities and other minorities ಎಲ್ಲರನ್ನೂ ಕೂಡ ಅದರಲ್ಲಿ ತರ್ತಕ್ಕಂಥ ಕೆಲಸ ಮಾಡಿ. ಮತ್ತು ವಕ್ಫ್ ಬಗ್ಗೆ ಅಥವಾ ಮುಸ್ಲಿಂ ಮೈನಾರಿಟೀಸಿನ ಸ ಪೂರ್ಣ ಪ್ರಮಾಣದಲ್ಲಿ ಜ್ಞಾನ ಇದ್ದವರು ಯಾವುದೇ ಕಮ್ಯುನಿಟಿಯವರು ಇದ್ದರೂ ಕೂಡ ನೀವು ಅದನ್ನು ಅಲ್ಲಿ ಮೆಂಬರ್ ಆಗ್ಬೋದು, ಮಾಡೋ ಮಾಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಈಗಿನ ಪರಿಸ್ಥಿತಿನಲ್ಲಿ ನೀವು ವಕ್ಫನ್ನ ನೀವು ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂದರೆ ಯಾವ ಸಂದರ್ಭಕ್ಕೆ ಬೇಕಾದ್ರೂ ವಕ್ಫ್ ಬೋರ್ಡ್ ಬಂದ್ಬಿಟ್ಟು ನಿಮ್ಮ ಆಸ್ತಿನ ಇರ್ಬೋದು, ಮತ್ತೊಬ್ಬರ ಆಸ್ತಿ ಇರ್ಬೋದು, ಅಥವಾ ನನ್ನದೇ ಆಸ್ತಿ ಇರ್ಬೋದು, ವಕ್ಫ್ ಅಂತ ಹೇಳ್ಬಿಟ್ಟು ನಾನು ಡಿಕ್ಲೇರ್ ಮಾಡಿದ್ದೀನಿ ಅಂತ ಹೇಳಿದರೆ it will be Waqf. And you will ನೀವು ಸುಪ್ರೀಂ ಕೋರ್ಟ್ವರೆಗೂ ಹೋಗೋದಕ್ಕೂ ಬರೋದಿಲ್ಲ, ಎಲ್ಲೂ ಕೂಡ ನೀವು ಚಾಲೆಂಜ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ, ಅಂಥ ಪರಿಸ್ಥಿತಿಯಲ್ಲಿದೆ. ಅದನ್ನು ಇವತ್ತು ಒಂದು ಹಾಗಾಗಿ ಅದನ್ನು ಮಾಡೋದು ಭಾಳ ಸೂಕ್ತ ಇವತ್ತಿನ ಪರಿಸ್ಥಿತಿನಲ್ಲಿ. ಸೊ ಅದನ್ನು ಮಾಡಿದರೆ ನ್ಯಾಯ ಒದಗಿಸ್ಕೊಡುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.